ನಮಸ್ಕಾರ, Sports Kannada ವಾಹಿನಿಗೆ ಸ್ವಾಗತ. ನಾನು ರೇಷ್ಮಾ ಉಡುಪಿ. ರೋಹಿತ್ ಶರ್ಮಾ ಮರಳಿದರೆ ರಾಹುಲ್ಗೆ ಮತ್ತೆ ಅನ್ಯಾಯ ಮಾಡುತ್ತೀರಾ? ಅವನನ್ನ ಇನ್ನೆಷ್ಟು ಫುಟ್ಬಾಲ್ ಆಡುತ್ತೀರಿ? ಇನ್ನೆಷ್ಟು ಅಗ್ನಿ ಪರೀಕ್ಷೆಗಳಿಗೆ ಅವನನ್ನ ಗುರಿ ಮಾಡುತ್ತೀರಿ? ನೀವೆಷ್ಟೇ ಫುಟ್ಬಾಲ್ ಆಡಿದರೂ, ಎಷ್ಟೇ ಅಗ್ನಿ ಪರೀಕ್ಷೆಗಳಿಗೆ ಅವನನ್ನ ಒಡ್ಡಿದರೂ ಅವನು ತುಟಿಕ್ ಪಿಟಿಕ್ ಎನ್ನದೇ ಹಲ್ಲು ಕಚ್ಚಿ ಆಡುತ್ತಲೇ ಇರುತ್ತಾನೆ. ಕಾರಣ ಆತ ಟೀಮ್ ಮ್ಯಾನ್. ಆತ ಬೇರೆಯವರ ಹಾಗೆ ನನಗೆ ಇಂಥದೇ ಸ್ಥಾನ ಬೇಕು, ನಾನು ಅಲ್ಲೇ ಆಡಬೇಕು, ಇದು ಸರಿ ಇಲ್ಲ, ಅದೇ ಬೇಕು ಎನ್ನುವನು ಅಲ್ಲ. ಹೊಡೆಯುವ 30-40 ರನ್ಗಳಿಗೆ ಸೆಲ್ಫ್ಲೆಸ್ ಎಂಬ ಗುರಾಣಿ ಹಿಡಿದು ರಕ್ಷಣೆ ಪಡೆಯುವನು ಅಲ್ಲ. ಆತನು ತಂಡಕ್ಕಾಗಿ ಆಡುವ ನಿಸ್ವಾರ್ಥಿ. ಆಸ್ಟ್ರೇಲಿಯಾಗೆ ಕಾಲಿಡುವ ಹೊತ್ತಿಗೆ ಅವನನ್ನ ಇನ್ನಿಲ್ಲದ ಒತ್ತಡಕ್ಕೆ ತಳ್ಳಲಾಗಿತ್ತು. ಪದೇ ಪದೇ ಆತನ ಬ್ಯಾಟಿಂಗ್ ಕ್ರಮಾಂಕಗಳನ್ನ ಬದಲಿಸಲಾಗಿತ್ತು. ಒಬ್ಬ ಆಟಗಾರನಿಗೆ ತಂಡದಲ್ಲಿ ತನ್ನ ಸ್ಥಾನದ ಬಗ್ಗೆ, ಜವಾಬ್ದಾರಿಯ ಬಗ್ಗೆ ಯಾವುದೇ ಸ್ಪಷ್ಟತೆ ನೀಡದೆ ನಿರಂತರ ಪ್ರಯೋಗಗಳಿಗೆ ಒಡ್ಡುತ್ತಲೇ ಇದ್ದರೆ ಆತನ ಪರಿಸ್ಥಿತಿ ಹೇಗಾಗಬೇಡ? ಆದರೂ ಆತ ಸವಾಲುಗಳಿಗೆ ಸಡ್ಡು ಹೊಡೆದು ನಿಂತಿದ್ದಾನೆ. ತನ್ನ ಸಾಮರ್ಥ್ಯವನ್ನ ಪ್ರಶ್ನಿಸಿದವರಿಗೆ ಆಟದಿಂದಲೇ ಉತ್ತರ ಕೊಟ್ಟಿದ್ದಾನೆ. ಇವನೇನು ಮಹಾ, ಇವನಿಗೇಕೆ ಇಷ್ಟೊಂದು ಅವಕಾಶಗಳು ಎಂಬ ಪ್ರಶ್ನೆಗಳಿಗೆ ಉತ್ತರ ಪರ್ತ್ನಲ್ಲಿ ಆಸ್ಟ್ರೇಲಿಯಾದ ವಿರುದ್ಧ ರಾಹುಲ್ ಆಡಿದ ಇನ್ನಿಂಗ್ಸ್. ಜಗತ್ತಿನ ಭಯಾನಕ ಬೌನ್ಸಿ ಪಿಚ್ ಪರ್ತ್ನಲ್ಲಿ ಆಸ್ಟ್ರೇಲಿಯಾದ ಭಯಾನಕ ವೇಗಿಗಳ ಹೊಸ ಚೆಂಡಿನ ದಾಳಿಯನ್ನ ಎದುರಿಸಿ ನಿಲ್ಲುವುದು ಸುಲಭದ ಮಾತಲ್ಲ. ಸ್ಕಿಲ್, ಕ್ವಾಲಿಟಿ, ಎದೆಗಾರಿಕೆ, ತಾಳ್ಮೆ, ಟೆಂಪರ್ಮೆಂಟ್ ಇದ್ದವರ ಕೈಯಲ್ಲಿ ಮಾತ್ರ ಅದು ಸಾಧ್ಯ. ಪರ್ತ್ ಟೆಸ್ಟ್ ಪಂದ್ಯದಲ್ಲಿ ರಾಹುಲ್ ಆಡಿದ ಆಟ ಆತನ ನಿಜವಾದ ಸಾಮರ್ಥ್ಯಕ್ಕೆ ಸಿಕ್ಕ ಮತ್ತೊಂದು ಸಾಕ್ಷಿಯಷ್ಟೇ. ರಾಹುಲ್ ಇನ್ನಿಂಗ್ಸಿಗೆ ವಿಶೇಷ ಮಹತ್ವ ಏಕೆಂದರೆ ಈ ಪಂದ್ಯಕ್ಕೂ ಮುನ್ನ ರಾಹುಲ್ ಕೊನೆಯ ಬಾರಿ ಟೆಸ್ಟ್ ಕ್ರಿಕೆಟ್ನಲ್ಲಿ ಇನ್ನಿಂಗ್ಸ್ ಆರಂಭಿಸಿದ್ದು 21 ತಿಂಗಳ ಹಿಂದೆ. ಕಳೆದ ವರ್ಷದ ಫೆಬ್ರವರಿಯಿಂದ ಇಲ್ಲಿಯವರೆಗೂ ಟೆಸ್ಟ್ ಕ್ರಿಕೆಟ್ನಲ್ಲಿ ರಾಹುಲ್ ಆಡಿರುವ ಬ್ಯಾಟಿಂಗ್ ಕ್ರಮಾಂಕಗಳನ್ನೊಮ್ಮೆ ನೋಡಿ. 2023 ಫೆಬ್ರವರಿ ಆಸ್ಟ್ರೇಲಿಯಾ ವಿರುದ್ಧದ ಪ್ರಥಮ ಟೆಸ್ಟ್ ಓಪನರ್, 2023 ಫೆಬ್ರವರಿ ಆಸ್ಟ್ರೇಲಿಯಾ ವಿರುದ್ಧದ ದ್ವಿತೀಯ ಟೆಸ್ಟ್ ಓಪನರ್, 2023 ದಕ್ಷಿಣ ಆಫ್ರಿಕಾದ ವಿರುದ್ಧದ ಪ್ರಥಮ ಟೆಸ್ಟ್ 6ನೇ ಕ್ರಮಾಂಕ, 2023 ಡಿಸೆಂಬರ್ ದಕ್ಷಿಣ ಆಫ್ರಿಕಾ ವಿರುದ್ಧದ ದ್ವಿತೀಯ ಟೆಸ್ಟ್ 6ನೇ ಕ್ರಮಾಂಕ, 2024 ಜನವರಿ ದಕ್ಷಿಣ ಆಫ್ರಿಕಾ ವಿರುದ್ಧದ ದ್ವಿತೀಯ ಟೆಸ್ಟ್ 6ನೇ ಕ್ರಮಾಂಕ, 2024 ಜನವರಿ ಇಂಗ್ಲೆಂಡ್ ವಿರುದ್ಧದ ಪ್ರಥಮ ಟೆಸ್ಟ್ 4ನೇ ಕ್ರಮಾಂಕ, 2024 ಬಾಂಗ್ಲಾದೇಶ ವಿರುದ್ಧದ ಪ್ರಥಮ ಟೆಸ್ಟ್ 6ನೇ ಕ್ರಮಾಂಕ, 2024 ಬಾಂಗ್ಲಾದೇಶ ವಿರುದ್ಧದ ದ್ವಿತೀಯ ಟೆಸ್ಟ್ 6ನೇ ಕ್ರಮಾಂಕ, 2024 ನ್ಯೂಜಿಲೆಂಡ್ ವಿರುದ್ಧದ ಪ್ರಥಮ ಟೆಸ್ಟ್ 6ನೇ ಕ್ರಮಾಂಕ, 2024 ಆಸ್ಟ್ರೇಲಿಯಾ ವಿರುದ್ಧದ ಪ್ರಥಮ ಟೆಸ್ಟ್ ಓಪನರ್. ಮುಂದಿನ ಟೆಸ್ಟ್ ಪಂದ್ಯಕ್ಕೆ ರೋಹಿತ್ ಶರ್ಮಾ ತಂಡ ಸೇರಿಕೊಳ್ಳುವ ಸುಳಿವು ಸಿಕ್ಕಿದೆ. ಹಾಗಾದರೆ ಮತ್ತೆ ರಾಹುಲ್ನನ್ನ ಫುಟ್ಬಾಲ್ ಆಡುತ್ತೀರಾ?
ಒಬ್ಬ ವ್ಯಕ್ತಿಯನ್ನ ಆ ರೀತಿ ಹಾವು ಏಣಿ ಆಟ ಆಡಿಸಿದರೆ ಆತನಾದರೂ ಏನು ಮಾಡಬೇಕು? ಇಷ್ಟರ ಮಧ್ಯೆಯೂ ರಾಹುಲ್ ಹೋರಾಡುತ್ತಲೇ ಇದ್ದಾನೆ, because he is a fighter. ಕೊನೆಯದಾಗಿ ರಾಹುಲ್ ಬಗ್ಗೆ ವಿಷ ಕಾರುವವರಿಗೊಂದು ಮಾತು. ಅಯ್ಯ ಅತೃಪ್ತ ಆತ್ಮಗಳೇ, ನೀವೆಷ್ಟೇ ವಿಷ ಕಾರಿದರೂ ಆತನ ಮೇಲೆ ಅದು ಯಾವ ಪರಿಣಾಮವೂ ಬೀರದು. ನಾಯಿ ಬೊಗಳಿದರೆ ನಕ್ಷತ್ರ ಉರುಳದು ಅಲ್ಲವೇ? ಮತ್ತಷ್ಟು ವಿಚಾರಗಳಿಗಾಗಿ ನೋಡ್ತಾ ಇರಿ sports kannada.